ಹೇಗೆ ನೀವು ಜೀವನ ಮಾಡಬೇಕು? ಅದು ಕೆಸರದು, ಕೆಸರು ಕೆಳಗಡೆ ಕೆಸರದ ಮೇಲೆ ಹಸಿರಾಕ್ಯಾನ ದೇವರು. ಏನು ಹಸಿರಾಕ್ಯಾನ? ಹೆಣ್ಣು, ಹೊನ್ನು, ಮಣ್ಣು, ಐಶ್ವರ್ಯ, ಸಂಪತ್ತು ಅಂತ ಬಿಸ್ಕೆಟ್ಗಳನ್ನು ಚೆಲ್ಲಿಬಿಟ್ಟ ನಿಂಗೆ. ಇಲ್ಲಿ ಚೆಲ್ಯಾನ ಅವನು. ಚೆಲ್ಲಿ ಏನು ಮಾಡೋಣ? ಇಲ್ಲಿ ಕಳಿಸ್ಯಾನ. ಕಳಿಸಿದ ಮೇಲೆ ಈ ಮನಸ್ಸು ಅನ್ನತಕ್ಕಂಥ ಸಂಸಾರ ಮಾಡಕ್ ಹೊಂಟದ. ಇದು ದನ, ಇದು that is weak animal. ಇದು ಪವರ್ಫುಲ್ ಅನಿಮಲ್ ಅಲ್ಲ, ಇದು it is weak animal. ಇದು ನೀವು ತಿಳ್ಕೊಳ್ಬಹುದು ಬಹಳ ಪವರ್ಫುಲ್ ಅದ. ನೋ ನೋ, ಮನುಷ್ಯ ವೆರಿ ವೀಕ್ ಅನಿಮಲ್ ಅವನು. ಹಸುರು ಕಂಡು ಕೂಡಲೇ ದನ ಹೋಗಿ ಹೆಂಗ ಬಾಯಿ ಆಗ್ತದ, ಹಾಗೆ ಮನಸ್ಸಿನಲ್ಲಿ ಒಳ್ಳೆಯ ಸಂಸ್ಕಾರ ಇಲ್ಲದಿದ್ರೆ ಈ ಮನುಷ್ಯ ಅನ್ನುವ ದನ ಹೋಗಿ ಬಾಯಿ ಹಾಕಿ ಬಿಡುತ್ತದ. ಹಿಂಗ್ ಹೋಗಿ ಬಾಯಿ ಆಗ್ತದ. ಹಿಂಗ್ ಹೋಗಿ ಬಾಯಿ ಹಾಕಿದ ಕೂಡಲೇ ಕೆಳಗೆ ಕೆಸರಿರ್ತದ, ಕಾಲ್ ಸಿಕ್ಕಾಕೊಂಡ್ಬಿಡ್ತದ. ಎಲ್ಲಿ ಎಲ್ಲಿ ಸಿಕ್ಕಾಕೊಳ್ತದ? ಕೆಸರಿನಾಗ. ಕೆಸರಿನಲ್ಲಿ ಹೋಗಿ ಸಿಕ್ಕಾಕೊಂಡ್ ಕೂಡಲೇ ಆಕಳು ಪಕ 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 ಅಂತ ಬಾಯಿ ಬಿಡಿತದಲ್ಲ, ಹಂಗ ನೀವು ನನ್ನ ಎದುರಿಗೆ ಪಕ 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 ಅಂತ ಬಾಯಿ ಬಿಡ್ಕೊಂಡು ಕುಂತೀರಿ ಎಲ್ಲ ಕೆಸರಾಗ ಬಿದ್ದು. ಎಲ್ಲಿ ಬಿದ್ದಿರಿ? ಎಲ್ಲಿ ಬಿದ್ದಿರಿ? ಕೆಸರಾಗ ಬಿದ್ದಿರಿ. ನಾಲಿಗೆ ಬಾಯಿ ಇಟ್ಕೊಂಡು, ಅಪ್ಪಾರೆ ಒಂದು ಐವತ್ತು ವರ್ಷದಿಂದ ಬಂದಿದ್ರೆ ನಿಮ್ಮಂಗೆ ಆಗ್ತಿದ್ವಲ್ರಿ, ಎಲ್ಲ ಮುಗ್ದದ ಮತ್ತಿನ್ನೇನು ಮಗನ ಹಿಂಗ ಅನ್ನಕತ್ತದ ಪಕ್ಕ ಪಕ್ಕ ಪಕ್ಕ. ಅದಕ್ಕೆ BASAVANNA ಏನ್ ಹೇಳಿದ್ರು? ಬಡಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ ಬೇರೆ ಗತಿ ಉಂಟೆ ಅಯ್ಯ. ಶಿವ ಶಿವ ಹೋದರೆ ಹೋದನಯ್ಯ, ಮನದತ್ತಲೆನ್ನ ತೆಗೆಯಯ್ಯ. ಪಶುವು ನಾನು, ಪಶುಪತಿ ನೀನು, ತುಡುಗುಣಿ ಎಂದು ಎನ್ನ ಹಿಡಿದು ಬಡಿದು ಒಡೆಯದ ಮುನ್ನ ಒಡೆಯ ನಿಮ್ಮ ಬಯ್ಯದಂತೆ ಮಾಣಿಸು ಕೂಡಲ ಸಂಗಮ ದೇವ. ಬಡಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲ. ಕೊರಳಲ್ಲಿ ಕಟ್ಟಿದ ಬೆಂಡು, ಕಾಲಲ್ಲಿ ಕಟ್ಟಿದ ಗುಂಡು, ತೇಲೆಲಿಯದು ಬೆಂಡು, ಮುಳುಗಲಿಯದು ಗುಂಡು, ಇಂತಪ್ಪ ಸಂಸಾರ ಸರದಿಯ ದಾಟಿಸಿ ಕಾಲಾಂತಕನೆ ಕಾಯೋ ಕೂಡಲ ಸಂಗಮ ದೇವ. ನೋಡ್ರಿ, ಬಸವಣ್ಣನಿಗಷ್ಟೇ ಗೊತ್ತು ಸಂಸಾರ ಹೆಂಗದ ಅಂತ. ಪ್ರಭುದೇವ್ರಿಗೇನು ಗೊತ್ತಾಗಬೇಕು? ನೀಲಾಂಬಿಕೆಗೆ ಗೊತ್ತು, ಹಾ ನಿಜಗುಣ ಸ್ವಾಮಿಗೆ ಏನು ಗೊತ್ತು? ಚಲೋ ಮಾತಾಡ್ತಾನ, ಕಮಿಟಿ ಮಂದಿ ಚಲೋ ಉಣ್ಣಕ್ ಕೊಟ್ಟಾರ, ಯಾರೋ ಕಾರ್ ಕೊಟ್ಟಾರ, ಬರ್ತಾನ ಆರಾಮಾಗಿ ಮೈಕ್ ಹಚ್ಚಾನ, ಮಾತಾಡ್ತಾನ, ಹೋಗ್ತಾನ, ಮಲಗ್ತಾನ. ನಿಮಗ್ ಗೊತ್ತು, ಮನೆಗೆ ಹೋದ ಕೂಡಲೇ ಒಂದು ಅವ್ವ ಅಂತದ, ಇನ್ನೊಂದು ಅಪ್ಪ ಅಂತದ. ಅಟೋತ್ತಿಗೆ ಅವ ಬರ್ತಾನ, ಅಡುಗೆ ಆಗೈತೇನೆ ಅಂತ ಅವ. ಅಟೋತ್ತಿಗೆ ಮುದುಕಿ ಹೇಳ್ತಾಳ, ನಿನಗೆ ಕೊಡ್ಲಾರ್ದ ನನಗೆ ಕೊಡ್ತಾನೇನ ಅಂತ ಆಕೆ ಮುದುಕಿ ಅತ್ತೆ ಮೂಲೆ ಕುಂತಿರ್ತಾಳ. ನೋಡ್ಬೇಕು, ಮನೆ ನೋಡಬೇಕು, ಮನೆ ಒಳಗಡೆ ಸಂಸಾರ ನೋಡ್ಬೇಕು, ಆನಂದ ಅದ್ಭುತ ಅದು. ದೇವರ ಆಟ ಅಲ್ಲೇ ನಡೀತಾ ಇರೋದು, ಮಠದೊಳಗಲ್ಲ. ದೇವರ ಆಟ ನಡೀತಿರುವುದೇ ಮನೆಗಳಲ್ಲಿ. ಈ ಜಗತ್ತಿಗೆ ನಿರ್ಣಯವನ್ನು ಕೊಡುವುದೇ ಕುಟುಂಬ. ಕುಟುಂಬ ನಿರ್ಣಯ ಕೊಡ್ತದ ಅದು. ಮನೆಯೊಳಗೆ ನೋಡಬೇಕು, ಒಬ್ಬರ ಮನಸ್ಸು ಒಬ್ಬರಂತಿರುವುದಿಲ್ಲ, ಅವರ ಮನಸ್ಸು ಇವರಂತಿರುವುದಿಲ್ಲ, ಇವರ ಮನಸ್ಸು.
ಆ ಏನ್ ನೋಡ್ಬೇಕು, ಗಲಾಟೆ ನೋಡ್ಬೇಕು. ಮದುವೆ ಆದ ವಸ್ತ್ರದಲ್ಲಿ ಅಬಾ ಬಾ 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 ಬಾ, ಏನು ಕರ್ಕೊಂಡು ತಿರುಗಾಡೋದು ಇವ, ಆಕೆ ಏನು ತಿರುಗಾಡೋದು, ಏನು ಬೈಕು, ಏನು ಕಾಮತ್ ಹೋಟ್ಲು, ಏನು ದೋಸೆ, ಅಯ್ಯೋ ಯೋ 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 ಯೋ. ಹಿಂಗ್ ನೋಡ್ಬಿಟ್ರೆ ಜ್ಞಾನ ಬರ್ತದ. ಗಂಡ ಹೆಂಡತಿನ ನೋಡಿದ್ರೆ ಜ್ಞಾನ ಬರ್ತದ, ಹೆಂಡತಿ ಗಂಡನ ನೋಡಿದ್ರೆ ಜ್ಞಾನ ಬರ್ತದ. ಹಾ ಏನು ನಾನಿನ್ನ ಮರೆಯಲಾರೆ, ಹ್ಮ್ ಯಾವುದು ಇಲ್ಲ. ಡರ್ರ ಬುಸ್ಸು, ಡರ್ರ ಬುಸ್ಸು. ಏನ್ ನೋಡ್ಬೇಕು, ಅಬಾ ಬಾ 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 ನೋಡ್ತಾ ಇರ್ತೀನಿ ರೀ ವಸ್ತರ ಮದುವೆ ಆದವ್ರನ್ನ. ಅಪ್ಪಗಳೇ ಆರಾಮಿದ್ರೆ ಹ್ಞೂ ನಡಿಯಪ್ಪ ಹೋಗು ಅಂತಿರ್ತೀನಿ ನಾನು. ಹೋಗು ಮಗನೇ, ನಿನಗೆ ಗೊತ್ತು, ಹೋಗು ಹೋಗಪ್ಪ. ನಾವ ನಾನು ನೋಡ್ಬೇಕು. ಅದು ಏರಿರ್ತದ ಮೈಗೆ, ಕಡು ದರ್ಪವೇರಿದ ಒಡಲೆಂಬ ಬಂಡಿ, ಕಡು ದರ್ಪವೇರಿದ ಒಡಲೆಂಬ ಬಂಡಿ ಅದು ಏರಿರ್ತದ, ಅದು ತುಂಬಿ ತುಳುಕ್ತಾ ಇರ್ತದ. ಅದಕ್ಕೆ ಶರಣರು ಹೇಳಿದ್ರು, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಮುತ್ತುಗಳೇ ಕಡಗೀಲು ಕಾಣ ರಾಮನಾಥ. ಒಂದಿಷ್ಟು ಹಾಕೊಂಡ್ರೆ ಸಂಸಾರ ಓಡ್ತದ. ಏನು ಒಂದಿಷ್ಟು ಹಾಕೊಂಡ್ರ ಏನು ಏನು ಹಾಕೊಂಡ್ರ ಹಾ ಕೀಲ್ ಹಾಕೋಬೇಕು. ಸಂಸಾರ ಹೋಗಬೇಕಾದ್ರೆ ಕೀಲ್ ಹಾಕಬೇಕು. ಸಂಸಾರ ರೊಕ್ಕ ರೂಪಾಯಿಯಿಂದ ಓಡಂಗಿತ್ತು ಅಂದ್ರೆ ಎಂದೋ ಓಡೋಗ್ಬಿಡ್ತಿತ್ತದು. ಸಂಸಾರ ರೊಕ್ಕ ರೂಪಾಯಿದಿಂದ ಹೋಗೋದಿಲ್ಲ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಮುತ್ತುಗಳೇ ಕಡಗೀಲು ಕಾಣರಾಮನಾಥ. ಏನು ನೋಡಬೇಕು, ದೊಡ್ಡ ಊರಿನ ಸೌಕಾರ ಹತ್ತು ಲಕ್ಷ ರೂಪಾಯಿ ಎತ್ತಿನ ಗಾಡಿ ಮಾಡೋಣ, ಬಂಡಿ ಓಡಿಸೋರ್ಗೆ ಐದು ಮಂದಿ ಇಟ್ಕೊಂಡಾನ, ಇಬ್ರು ಹೆಂಡ್ರು, ಮೈ ತುಂಬ ಬಂಗಾರ, ಹತ್ತು ಮಕ್ಕಳು, ಏನು ಚರಗ ಚೆಲ್ಲಾಕ ಎತ್ತಿನ ಗಾಡಿಯಾಗ ಹೊಂಟಾನ, ಮನೆಯಿಂದ ಹೊರಟಾನ. ಕೇಳ್ತಾನ ಎಲ್ಲಾರು, ಏ ಗೌಡ ಎಲ್ಲಿಗೆ ಹೊಂಟಿ? ಹೊಲಕ್ ಹೊಂಟೀನಿ. ಎತ್ತಿನ ಕಿಮ್ಮತ್ತೆಷ್ಟು? ಎರಡು ಲಕ್ಷ ರೂಪಾಯಿ. ಎತ್ತಿನ ಗಾಡಿ ಕಿಮ್ಮತ್ತೆಷ್ಟು? ಹತ್ತು ಲಕ್ಷ ರೂಪಾಯಿ. ಓಡಿಸೋರ್ ಹೆಂಗದಾರ? ಪೈಲ್ ಮ್ಯಾನ್ ಅದಾರ. ಎಂಡ್ರ ಎಷ್ಟಿದಾರ? ಇಬ್ರಿದ್ದಾರ. ಮಕ್ಳು ಎಷ್ಟು ಜನ ಇದಾರ? ಆರು ಜನ ಇದಾರ. ಹೊಲಕ್ಕೇನು ಬುತ್ತಿ ಹೊಂಟಿದಿ? ವೈವಿಧ್ಯಮಯವಾದ ಅಡಿಗೆ ತಗೊಂಡು ಹೊಂಟಿನಿ ಅಂದ. ಜನ ಎಲ್ಲ ಬೀದಿಯಾಗ ನಿಂತ್ಕೊಂಡು ನೋಡಕತ್ತಿದ್ರು ಗೌಡನ್ ಎತ್ತಿನ ಗಾಡಿನ. ಗೌಡ ಹೊಂಟಾನ, ಗೌಡ ಶಾಣೆ ಕುಂತಾಳ, ಏನ್ ದಿಮಾಕ್ ಹಾಕಿದ.
ಇಲ್ಲಿ ಊರ್ದ ಗೌಡ ಶಾಣೆ ಅಲ್ಲ ತಂಗಿಂದು ಕುಂತಾಳ ಆಕೆ. ಆಕೆ ಕಣ್ಣೇ ಕಾಣಿಸೋಲ್ದು. ಆ ಆಕೆ ಕಣ್ಣೇ ಕಾಣಿಸೋಲ್ದು. ಎತ್ತಿನ ಗಂಡಿ ಮೇಲೆ ಕುಂತಾಳ, ಎಂತೋ ಹೊರಟದ ಆಳ ಮಗ ಕಿಲಾರಿ ಎತ್ತಿಗ ಹೈ ಅಂದನ. ಗಾಡಿ ಮುಂದ್ ಹೊಂಟದ, ರೋಡ್ ದಾಟಿ ಇನ್ನೇನು ನೂರು ಮೀಟರ್ ಹೋಗಿಲ್ಲ, ಗಾಡಿ ಬಿದ್ದೋಗಿ ಬಿಡ್ತು. ಊರ್ ಜನ ಎಲ್ಲ ಅಂದ್ರು, ಗೌಡ್ರ ಗಾಡಿ ಬಿತ್ತಂತ್ರಿ, ಹತ್ತು ಲಕ್ಷ ರೂಪಾಯಿ ಕೊಡ್ತಂದ ನಮ್ಮ ಮಗ. ಕಿಲಾರಿ ಎತ್ತು ನೋಡಿದ್ರೆ ಎರಡು ಲಕ್ಷ ರೂಪಾಯಿ ಇದ್ದದ. ಏನ್ ಗೌಡ್ ಶಾಣಿ ಸೀರೆ ಉಟ್ಟಾಳ, ಇಳಕಲ್ ಸೀರೆ ಮಣ್ಣಾಗ ಬಿದ್ದದಂತ ಊರ್ ಸುದ್ದಿ. ಯಾರೋ ಒಬ್ಬ ಹೋಗ್ತಿದ್ನಂತ ಅನುಭಾವಿ, ಯಪ್ಪ ಗೌಡ ಎಲ್ಲ ತಂದಿದ್ಯಲ್ಲೋ, ಇಪ್ಪತ್ತು ರೂಪಾಯಿ ಗಡಿಗೆಲಿ ಹಾಕಿರ್ಲಿಲ್ಲ ಅಂತ. ಎದಕ್ಕ? ಹಾ ತಮ್ಮ, ಈ ಜಗತ್ತಿನಲ್ಲಿ ಸಂಪತ್ತು ಮುಖ್ಯ ಅಲ್ಲ, ಕಡಗೀಲು ಕಾಣ ರಾಮನಾಥ. ಸಂಸಾರಕ್ಕೆ ಸಂಸ್ಕಾರ ಇದ್ರೆ ಸಂಸಾರ, ಇಲ್ಲದಿದ್ದರೆ ಅದು ಸಂಹಾರ. ಏನದು? ಸಂಹಾರ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಬುತ್ತುಗಳ ಕಡಗೀಲು ಕಾಣ ರಾಮನಾಥ. ಸಂಸಾರದ ಒಳಗಡೆ ಒಂದಿಷ್ಟು ಪ್ರತಿದಿನ ಪ್ರತಿದಿನ ಕೀಲಿ ಹಾಕೊಳ್ಬೇಕು, ಪ್ರತಿದಿನ ಕೀಲಿ ಹಾಕೊಳ್ಬೇಕು. ಇಲ್ಲಾಂದ್ರೆ ಯಾವಾಗ ಬೀಳ್ತದಂತ ಗೊತ್ತಾಗಲ್ರಿ. ಇದು ಇದು ಯಾವಾಗ ಬೀಳ್ತದಂತ ಗೊತ್ತಾಗಲ್ಲ. ನಿಜಗುಣಾನಂದ ಸ್ವಾಮೀಜಿ, ಎಚ್ಚರ ಇರು ಮಗನ, ಮಂದಿ ಕುಂತ ಪ್ರವಚನ ಕೇಳ್ತಾರಂತ ದರ್ಪ ಮಾಡಬೇಡ, ನಿಂದು ಬೀಳ್ತದ ಕೀಲಿ. ಆ ತಿಳಿತಿಲ್ಲ, ನಿಂದು ಇಳೀತದ. ಯಾಕ ಎದ್ರಬೇಡ, ಏ ಮಂದಿ ಕುಂತಾರಂತ ದಿಮಾಕ್ ಮಾಡಕ್ ಹೋಗ್ಬೇಡ. ಅದಕ್ಕೆ BASAVANNA ದಿನಾ ಕೀಲಿ ಹಾಕೊಂಡಿದ್ದ. ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ. ಎಂತ ಕೀಲಿ ನೋಡ್ರಿ ಅದು. ಆ ಎಂತಹ ಕೀಲಿ ಇತ್ತು ಬಸವಣ್ಣನವರ ಹತ್ತಿರ. ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ. ಈ ರೀತಿ ಕೀಲಿ ಹಾಕೊಂಡಿದ್ದ BASAVANNA. ಬಂದವರನ್ನ ಬೈದವರ ಎನ್ನ ಬಂಧುಗಳೆಂಬೆ, ಜರಿದವರ ಎನ್ನ ಜನ್ಮ ಬಂಧುಗಳೆಂಬೆ, ಆಳಿದವರೆನ್ನ ಆಳಗೊಂಡೆಂಬೆ. ವಾಹ್! Understanding is the best character. ನಿಮ್ಮ ಸಂಸಾರದೊಳಗಡೆ ಇದು ಬರಬೇಕು. ಆವಾಗ ಮನೆ ಒಳಗೆ ಗಲಾಟೆ ನಡೆಯೋದಿಲ್ಲ. ಇಲ್ಲ ಅಂತಂದ್ರೆ ಪ್ರತಿದಿನ ಇವ್ರಿಗೆ ಅವ್ರು ಬಡ್ದಾಡೋದು, ಅವ್ರಿಗೆ ಇವ್ರಿಗೆ ಬಡ್ದಾಡೋದು. ಒಳಗ ನೋಡಿದ್ರ ಅಂಬಲಿ ಕುಡ್ದಾನ ಮಗ, ಹೊರಗೆ ಬಂದು ಸುಮ್ಮನೆ ಕಟ್ಟೆ ಮ್ಯಾಗ ನಾನು ಎಂಟಿಗೆ ಹೇಳ್ದ ತುಪ್ಪ ಹಾಕಬೇಡ ಅಂತ ಭಾಳ ಹಾಕ್ಯಾಳ. ಹಾಲು ನೋಡಿದ್ರ ಅಲಂಕಾರ, ಬಾಳ್ ನೋಡಿದ್ರ ಬಂಡ್ಗೇಡು. ಸ್ವಾಮಿ ಶರಣರು ಹೇಗೆ ಸಂಸಾರ ಮಾಡ್ತಿದ್ರು ಅಂದ್ರೆ, ಮನೆ ನೋಡ ಬಡವರು, ಮನ ನೋಡ ಘನಸಂಪನ್ನರು. ಮನೆ ನೋಡ ಬಡವರು, ಮನ ನೋಡ ಘನಸಂಪನ್ನರು.
ಮನೆ ನೋಡಿದರೆ ಮನ ಬರುವಂತಾಗಬೇಕು. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಔಹುದೌಹುದೆನ್ನುತ್ತಿರಬೇಕು. ನಮ್ಮ ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು. ವಾಹ್, ಹಿಂಗ ಸಂಸಾರ ಹೋಗ್ಬೇಕು ನಿಮ್ದಲ್ಲ. ಸಂಸ ಹುಟ್ಟು ಬಂದಿದ್ದಕ್ಕೆ ಹಿಂಗೆ ಹೋಗ್ಬೇಕು. ಇರಲಿ, ಎಂಟು ಮಕ್ಕಳು ಹತ್ತು ಮಕ್ಕಳು ಬಂಗಾರ ಒಡವೆ ಏನು ತಗೊಂಡು ಏನು ಮಾಡೋದದ? ಎಲ್ಲರೂ ಅದನ್ನೇ ಮಾಡ್ಯಾರ. ಹಾ, ಎಲ್ಲರೂ ಅದನ್ನೇ ಮಾಡ್ಯಾರ. BASAVANNA ಎಂತಹ ಸಂಸಾರ ಮಾಡಿದ್ರು ಅನ್ನೋದಕ್ಕ ನೀಲಾಂಬಿಕೆ ಹೇಗಿದ್ಲಂತೆ ಗೊತ್ತೇನೋ? ನೀಲಾಂಬಿಕೆ ಬಸವಣ್ಣನವರ ಜೊತೆಯಲ್ಲಿ ಇದ್ಲಂತೆ, ಇದೇ ಕಲ್ಯಾಣದಲ್ಲಿ ಇದ್ಲಂತೆ. ಚೆನ್ನವೀರ ಕಣವಿ ಬರೀತಾನೆ, ಅತಿ ಅದ್ಭುತವಾದಂತ ಕವಿತೆಯನ್ನು ಬರೀತಾರೆ. ಸದು ವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಕಲ್ಯಾಣದ ಅಂಗಳದಲ್ಲಿ ಚಳೆ ಹೊಡೆದಳು ಚಂದಕ್ಕೆ, ಸಮಚಿತ್ತದ ರಂಗೋಲೆ ಒಳ ಹೊರಗು ಧೂಪವು, ಹಾದಾಡುವ ವಸತಿಲಿನಲ್ಲಿ ಹೊಯ್ದಾಡದ ದೀಪವು. ವಾಹ್! ನೀಲಾಂಬಿಕೆ ಅರಿವಿನ ಮನೆಯಾಗ ಓಡಾಡ್ತಿದ್ಲಂತ, ದೀಪ ಹಿಟ್ಟಿದ್ರು. ನೀಲಾಂಬಿಕೆ ಹಿಂಗ್ ಓಡಾಡೊತ್ತಿಗೆ ಹಾದಾಡುವ ವಸತಿಲಿನಲ್ಲಿ ಹೊಯ್ದಾಡದ ದೀಪ, ದೀಪ ಒಯ್ದಾಡ್ಲಿಲ್ಲ ಅಂತ ಅಂದ್ರೆ ಆಧ್ಯಾತ್ಮ ಅದು. ಇವತ್ತು ನಮ್ಮ ಹೆಣ್ಮಕ್ಳು ನಡಮಧ್ಯದಲ್ಲಿ ದೀಪ ಇಡ್ರಿ, ಹಿಂಗೆ ಓಡಾಡತ್ತಿಗೆ ದೀಪ ಆರೋದಲ್ಲ, ದೀಪನ ಬಿದ್ದೋಗಿ ಬಿಡ್ತದೆ. ಯಾಕ? I am M B B S, I am B. ಯಾರು ದುಡಿತೀರವ್ವ? ಎದಕ್ಕೆ ದುಡಿತೀರಿ? ಹೊಟ್ಟೆ ಪಾಡಿಗಾಗಿ ದುಡಿತಾ ಇದ್ದೀರಿ ಹೊರತು ಉಪಜೀವನದ ವಿದ್ಯೆ ಹೊರತು ಜೀವನದ ವಿದ್ಯೆ ಯಾರೂ ಕಲಿಯಲಿಲ್ಲ ಈ ಜಗತ್ತಿನಲ್ಲಿ. ಜೀವನದ ವಿದ್ಯೆ ಯಾರು ಕಲಿಯಲಿಲ್ಲ, ಜೀವನದ ವಿದ್ಯೆ ಯಾರಿಗೂ ಬರಲಿಲ್ಲ. ಉಪಜೀವನದ ವಿದ್ಯೆ ಅದು. ಶರಣರು ಜೀವನದ ವಿದ್ಯೆದ ಸಂಸಾರವನ್ನು ಕಲಿಸಿದರು, ಅಪರಾವಿದ್ಯದ ಸಂಸಾರವನ್ನು ಕಲಿಸಿದರು ಅವರು. ಸಂಸಾರದೊಳಗೆ ಹಿಂಗೆ ಬಿದ್ದು ಬಿಡ್ತದಲ್ಲ ಮನಸ್ಸು, ಬಹಳ ಕೆಟ್ಟ, ಅದಕ್ಕೆ ಎತ್ತಬೇಕು ಮನಸ್ಸನ್ನ. ಹಿಂಗೆ ಹೋಗಿ ಬಿದ್ದು ಬಿಡ್ತದದು. ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ. ಸುಮ್ಮನೆ ವಿಚಾರ ಮಾಡಬೇಕು. ಹೆಣ್ಣುಮಕ್ಕಳು ಗಂಡನನ್ನು ನೋಡಬೇಕು, ಅಬ್ಸರ್ವೇಷನ್ ಮಾಡಬೇಕು. ಎಷ್ಟು ದುಡಿತಾನ, ಸಾಲ ಎಷ್ಟು ಮಾಡ್ಬೋದು, ರೊಕ್ಕ ಎಷ್ಟು ಬರ್ತದ, ಇರೋ ಸೀರೆ ಒಳಗಡೆ ನಾನು ಬದುಕೋಣ, ಅದರೊಳಗೆ ಇನ್ಯಾವ ಊಟ ಮಾಡೋಣ. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಉಂಡು ಉಪವಾಸಿ. ಹಿಂಗೆ ಮಾಡ್ಬೇಕು ಸಂಸಾರ. ಹೆಣ್ಣುಮಕ್ಕಳೇ, ನಿಮ್ಮನ್ನು ನಾನು ವಿನಂತಿಸ್ಕೊಳ್ತೇನೆ, ಅತಿಯಾದ ಆಸೆಯ ಬೆನ್ನಿಗೆ ಹತ್ತಕ್ಕೆ ಹೋಗ್ಬೇಡ್ರಿ. ಬಹಳ ಹಿತಮಿತವಾಗಿ ಜೀವನದಲ್ಲಿ ಸಂಸಾರವನ್ನು ಮಾಡುವುದನ್ನು ಹೆಣ್ಣುಮಕ್ಕಳು ಕಲಿಬೇಕಾಗಿದೆ ಇವತ್ತು ಬಹಳ ಮುಖ್ಯವಾಗಿ. ಎಲ್ಲೋ ಒಂದು ಕಡೆ ವಿಜ್ಞಾನ ಬೆಳೆದಿದೆ, ಸೈನ್ಸ್ ಬೆಳೆದಿದೆ, ಟೆಕ್ನಾಲಜಿ ಬೆಳೆದಿರ್ಬೋದು, ಟೆಕ್ನಾಲಜಿ ಬೆಳೆದಿರ್ಬೋದು, ವಿಜ್ಞಾನ ಬೆಳೆದಿರ್ಬೋದು. ನಾವು ಹುಟ್ಟಿದಾಗ ಇನ್ನೂ ಮೊಬೈಲ್ ಬಂದಿರಲಿಲ್ಲ.
ಅಲ್ವಾ? ನಮ್ಮ ಅವ್ವ ಅಂತೂ ಫೋನೇ ನೋಡಿಲ್ಲ. ನೈನ್ಟೀನ್ ಫಾರ್ಟಿ ಸೆವೆನ್ ಮಾಡಲ್ಲ ಅವಳು. ಯಾರು? ನಮ್ಮವ್ವ nineteen forty thirty seven model. ಆದರೆ ಅವಳು ವಿದ್ಯೆ ಕಲ್ತಿಲ್ಲ, ಅವಳ ಬುದ್ಧಿ ಬಹಳ ಚೆನ್ನಾಗಿತ್ತು, ಸಂಸಾರದಲ್ಲಿ ಸಂಸ್ಕಾರವಿತ್ತು, ನಮ್ಮನ್ನೆಲ್ಲರನ್ನೂ ತಯಾರು ಮಾಡಿದ್ಲು ಅನ್ನತಕ್ಕಂಥದ್ದನ್ನು ಕಾಣಬೇಕಾಗಿರ್ತಕ್ಕಂಥದ್ದು. ಹಿಂಗೆ ಬರಬೇಕು ಇವತ್ತಿನ ಹೆಣ್ಣುಮಕ್ಕಳು. ನೀವು ವಿದ್ಯಾವಂತರಾಗಿದ್ದೀರಿ, ಬುದ್ಧಿವಂತರಲ್ಲಿ ಸೋತಿದ್ದೀರಿ. ವಿದ್ಯಾವಂತರಾಗಿದ್ದೀರಿ, ಬುದ್ಧಿಯಲ್ಲಿ ಸೋತಿದ್ದೀರಿ. ಅದಕ್ಕಾಗಿ ಕ್ರೈಮ್ ಸ್ಟೋರಿನಲ್ಲಿ ಪ್ರತಿದಿನ ಸಾಯುವವರು ಯಾರು? ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು. ರೈತರು ಪಾಪ ಸಾಲ ಮಾಡ್ಕೊಂಡು ಸತ್ತವು, ಅದು ದೂರ. ಭಾಳ ಸಾಯೋದು ಯಾರು? ಎಜುಕೇಟೆಡ್ಸ್ಗಳು. ಪಾಯ್ಸನ್ ಕುಡಿಯೋದು, ಓಡೋಗೋದು. ಯಾಕೆ ಕಾರಣ? ಸಾಸಿವೆ ಸುಖ. ಅದು ಕಾಣ್ತದಲ್ಲ, ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ ಬೇರೆ ಗತಿ ಉಂಟೇಯ. ಇಲ್ಲಿ ತಬಳ ಬರ್ಸಕತ್ತಾನಲ್ಲ ಇವ, ಭಾಳ ಚಲೋ ನನ್ನ ಜೊತೆಲೇ. ಎಷ್ಟು ವರ್ಷದಿಂದ ಬರೆಸ್ತಿ? ಹನ್ನೆರಡು ವರ್ಷದಿಂದ ಬರ್ಸ್ಯಾನ. ಪ್ರವಚನ ಕೇಳ್ತಾನ ಅದನ, ಲವ್ ಮಾಡಿ ಮದುವೆ ಮದುವೆ ಮಾಡ್ಕೊಂಬಿಟ್ಟ. ಪ್ರವಚನ ಕೇಳಬೇಕು ಅಂತ ಹೇಳ್ಯಾರ್ರಿ ಬುದ್ಧಿ, ಲವ್ ಮಾಡಬೇಡ್ರಿ ಅಂತಂದಿರಿ ಅಂತ ಕೇಳವ ನನ್ನ. ಮನುಷ್ಯರು ಅದ್ಭುತ ಜಗತ್ರಿ, ಸುಮ್ಮನೆ ನೋಡೋದಷ್ಟೇ ಇಲ್ಲಿ ನಾವು. ನಾನು ನಿಮ್ಮನ್ನೆಲ್ಲ ನೋಡ್ತಾ ಇರ್ತೀನಿ, ನಾನು ಜೋರಾಗಿ ಮಾತನಾಡ್ತಾ ಇರ್ತೀನಿ, ನನ್ನ ಶಬ್ದ ಜೋರದ ಒಳಗೆ ನಾನು ನಿಮ್ಮದೆಲ್ಲ ಹ್ಞೂ ಅಂದಿಸ್ಬಿಡೋ, ಸುಮ್ಮನೆ ನಡೆಯತ್ತಗಂದು ಬಿಡೋ. ಏನು ಏನು ಮಾಡೋಕ್ಕಾಗಲ್ಲ ಈ ಜಗತ್ತಿನಲ್ಲಿ. ಓಡ್ತಾದ ಕುದುರೆ ರಪ್ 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 ರಪ್, ನಾನು ಮುಂದೂ ಓಡ್ತಾದ, ಅದು ಓಡ್ತಾದ, ಮನಸ್ಸು ನಿಲ್ತಾ ಇಲ್ಲ ಈ ಜಗತ್ತಿನೊಳಗಡೆ, ಓಡ್ತಾ ಇದೆ ಅದು. ಹೋಗಿ ಸಿಕ್ಕಾಕೊಂಡ್ ಬಿಡ್ತದ, ಹೋಗಿ ಸಿಕ್ಕಾಕೊಂಡು ಬಿಡ್ತದ, ಅದು ಗೊತ್ತಿಲ್ಲದಂತೆ ಸಿಕ್ಕಾಕೊಂಡು ಬಿಡ್ತದ. ಆಮೇಲೆ ಬಡಪಶು ಪಂಕದಲ್ಲಿ ಬಿದ್ದಡೆ ಒಂದು ಮೊಲಕ್ಕೆ ಒಂಬತ್ತು ನಾಯಿ ಬಿಟ್ಟಂತೆ ಎನ್ನ ಬಿಡು ತನ್ನ ಬಿಡು ಎಂಬುದು ಕಾಯ ವಿಕಾರ, ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊಣಗ ನೆಂತನ್ನ ಬಾಳುವೆ, ಸಂಸಾರ ಬಿಡದು ನೋಡೆನ್ನ ಮನವು, ಈ ನಾಯಿತನವ ಮಾಣಿಸು ಕೂಡಲ ಸಂಗಮ ದೇವ. ನಮ್ಮಪ್ಪ ನಾನು ಹುಟ್ಟಿದಾಗ ಜಾತಕ ಬರ್ಸಿಟ್ಟಾನ, ಇಬ್ರು ಎಂಡ್ರು ಅಂತ, ಎರಡು ಅಂತ ಬರ್ಸಿಟ್ಟಾನ. ಐವತ್ತೈದು ಆಯಿತು, ಇನ್ನೂ ಕಾಣೋಲ್ದು. ಯಾಕ? ಅದು ಸುಳ್ಳದು, ಅದು ಸುಳ್ಳು. ನಿನ್ನ ಜಾತಕ ಸುಳ್ಳಾಗ್ತದೆ, ನನ್ನ ಮನಸ್ಸು ಸಾಧನೆ ಆಯಿತು ಅಂದರೆ ಎಲ್ಲವೂ ಸುಳ್ಳಾಗ್ತದೆ ಈ ಜಗತ್ತಿನಲ್ಲಿ, ಎಲ್ಲವೂ ಸುಳ್ಳಾಗ್ತದೆ, ಎಲ್ಲವೂ ಸುಳ್ಳು, ಎಲ್ಲವೂ ಸುಳ್ಳು, ಎಲ್ಲವೂ ಸುಳ್ಳು ಮಾಡುವಂಥ ಶಕ್ತಿ ಯಾವುದಾರ ಇದ್ರೆ ಅದು ಮನಸ್ಸಿಗೆ. ಒಳ್ಳೆಯದನ್ನು ಕೆಟ್ಟದು ಮಾಡಬಹುದು, ಕೆಟ್ಟದನ್ನ ಒಳ್ಳೆಯದು ಮಾಡ. ಕೆಳಗೆ ಬಿದ್ದವರು ಮೇಲೆ ಏಳಬಹುದು, ಮೇಲೆ ಇದ್ದವರು ಕೆಳಗೆ ಬೀಳಬಹುದು. ಮನಸ್ಸು, ಮನಸ್ಸು ಹಿಡಿದ ತ್ರಾಸಿನ ತಕ್ಕಡೆಯ ಮುಳ್ಳಿನಂತೆ ನಿಂತಿರುವೆ, ಒಂದು ಜೌವೆ ಕೊರತೆಯಾದರೆ ಎನ್ನ ನದ್ದಿನಿ ಎದ್ದು ಹೋಗು ಕೂಡಲ ಸಂಗಮ ದೇವ.
ನಿಮ್ಮ ಮನಸ್ಸುಗಳನ್ನು ಚೆನ್ನಾಗಿ ಇಟ್ಕೊಳ್ರಿ. ಲೌಕಿಕ ಆಸೆಗೆ ಹೋಗಬೇಡ್ರಿ, ಕ್ಷಣಿಕ ಸುಖಕ್ಕೆ ಹೋಗಬೇಡ್ರಿ, ಹಾರಬೇಡ್ರಿ. ಕಾಣ್ತದ ಏನು, ಒಂದು ಮೊಬೈಲು, ಒಂದು ಟಿ ವಿ, ಒಂದಿಷ್ಟು ಅನ್ನ, ಒಂದಿಷ್ಟು ಊಟ, ಒಂದಿಷ್ಟು ಬಟ್ಟೆ, ಒಂದಿಷ್ಟು ಜೀವನ ಮುಗಿದೋಯ್ತು. ಸ್ವಾಮಿ, ನಿಮಗೆ ಯಾವಾಗ ಸುಖ ಸಿಗಬೇಕಂದ್ರೆ ಆಫ್ಟರ್ ಫಿಫ್ಟಿ ಆದಮೇಲೆ, ಮನುಷ್ಯನಿಗೆ ಐವತ್ತಾದ ಮೇಲೆ, ಎಂಬತ್ತರ ಒಳಗಡೆ ಸಾಯುವುದರ ಒಳಗಡೆ ಅವನ ದೇಹದ ಕ್ರಿಯೇಟಿವಿಟಿ ಬಹಳ ಚೆನ್ನಾಗಿರಬೇಕು, ಬಹಳ ಬದುಕು ಆನಂದವಾಗಿರಬೇಕು, ಶಾಂತಿಯಿಂದ ಒಂದು ತುತ್ತು ಅನ್ನ ತಿಂದಿದ್ದು ಜೀರ್ಣಕ್ಕೆ ಬರಬೇಕು, ನಿದ್ರೆ ಮಾಡಿದ್ರೆ ನಿದ್ರೆ ಬರಬೇಕು. ಅದು ಕಲಿಬೇಕಿತ್ತು ಅಂದರೆ ಲಿಂಗ ಹಿಡಿಬೇಕು, ನಾಮಸ್ಮರಣೆ ಮಾಡಬೇಕು, ಗೆಲ್ಲಬೇಕು. ಇನ್ಯಾವುದರಿಂದ ಸಾಧ್ಯ ಇಲ್ಲ ಇವತ್ತು, ಯಾವುದರಿಂದನೂ.